ಹಾಯ್ ಫ್ರೆಂಡ್ಸ್, ಬಂದಿದ್ದೀನಿ ಯಶವಂತಪುರ ಆಫೀಸ್ ಹತ್ರ. ಅದೇ ನಮ್ಮ ಆಫೀಸು, ಬ್ಲೂ ಕಲರ್ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ ಅಲ್ಲಿ. ಇವತ್ತು ಓಪನ್ ಇಲ್ಲ, ನಾಳೆ ನೋಡಬೇಕು ಏನಾದರೂ.
ಹಾಯ್ ಫ್ರೆಂಡ್ಸ್, ವೇಲಾ ಘಾಟು ಅಂತ ಇದು. ವೇಲಾ ಘಾಟಲ್ಲಿ ಹೋಗ್ತಾ ಇದ್ದೀನಿ ನೋಡಿ. ವೇಲಾ ಘಾಟ್ ಇನ್ನು ಮುಂದೆ ಹತ್ತಿದೆ, ಹತ್ತಬೇಕು. ಇದು ನಮ್ಮ ರಮೇಶ್ ಅಣ್ಣ ಅಂತ ಅವ್ರದ್ದು ಗಾಡಿ. ಟೋಟಲ್ ಮೂರು ಗಾಡಿ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ವೇಲಾ ಘಾಟ್ ತೋರಿಸ್ತೀನಿ. ಇಲ್ಲಿಂದ ಅಷ್ಟು ಚಿಕ್ಕದಾಗಿ ಕಾಣಿಸ್ತಿದೆ, ಬಡ್ಡಿಗೆ ಹೋಗ್ತಾ ಹೋಗ್ತಾ ತುಂಬ ದೊಡ್ಡದು. ಅಪ್ಪು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇದು. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಚೆನ್ನಾಗಿದೆ ವ್ಯೂ ಪಾಯಿಂಟ್ ಎಲ್ಲ. ಯಾವುದೋ ಲಾರಿ ಬೇರೆ ಸುಟ್ಟೋಗಿದೆ ಪಾಪ, ಯಾರೋ ಪುಣ್ಯಾತ್ಮ ಗೊತ್ತಿಲ್ಲ. ನೋಡಿ, ವ್ಯೂ ಪಾಯಿಂಟ್ ಎಲ್ಲ ಸಖತ್ತಾಗಿದೆ. ಬೆಟ್ಟ ಗುಡ್ಡ, ಗ್ರೀನರಿ ಗ್ರೀನರಿ. ಈ ಘಾಟ್ ಹತ್ತ ಮೇಲೆ ಫುಲ್ಲು ಕೋಲ್ಡ್ ಆಗುತ್ತೆ. ಘಾಟಿಂದ ಕೆಳಗಡೆ ಫುಲ್ಲು ಹೀಟು, ಸೆಕೆ ಜಾಸ್ತಿ. ನೈಟು ಇದು ಟ್ರಾಫಿಕ್ ಫುಲ್ಲು ಜಾಮ್ ಆಗಿದ್ದಂತೆ, ಇವಾಗ ಒಂಚೂರು ಕ್ಲಿಯರ್ ಆಗಿದೆ ನೋಡಿ. ಡೌನ್ ಇಳಿತಾ ಇದ್ದೀನಿ. ಮುಂದೆ ಒಂದು ಸಾಯಿಬಾಬನ ಸ್ಟ್ಯಾಚು ಇದೆ, ಛತ್ರಪತಿ ಶಿವಾಜಿದೊಂದು ಸ್ಟ್ಯಾಚು ಇದೆ. ಅದು ಒಂಚೂರು ಡೌನ್ ಇಳಿಬೇಕು, ಮುಂದೆ ಸಿಗುತ್ತೆ ನೋಡಿ ರೈಟ್ ಸೈಡಿಗೆ. ನೋಡಿ, ಘಾಟ್ ಇಳಿಯೋಕ್ಕೆ ಒಂದು ರೋಡು, ಹತ್ತಕ್ಕೆ ಒಂದು ರೋಡು. ಇದು ನಾವು ಇಳ್ದಾಯಿತು. ಆ ಕಡೆ ಡೌನ್ ಇನ್ನೊಂದಿದೆ, ನಾವು ಘಾಟ್ ಹತ್ತಿದ್ದು. ನೋಡಿ, ಛತ್ರಪತಿ ಶಿವಾಜಿ ಕರಾಡ್ ಇದು. ಕರಾಡ್ ಎಂಟ್ರಿ ಆಗಿದ್ದೀವಿ. ಕರಾಡಿಂದ ನೆಕ್ಸ್ಟ್ ಕೊಲ್ಲಾಪುರ ಹೋಗಬೇಕು. ಕೊಲ್ಲಾಪುರ ಜೈನ್ ಹೋಟೆಲ್ ಊಟ ಗೀಟ ಮಾಡ್ಕೊಂಡು ಅಲ್ಲಿಂದ ಹೊರಟ್ರೆ ನಾನ್ ಸ್ಟಾಪ್. ಕರ್ನಾಟಕ ಬಾರ್ಡ್ರ್ ಮುಂದೆ ಸಂಕೇಶ್ವರ ಅಂತ ಅಪ್ ಟು 6 ಕಿಲೋಮೀಟ್ರ್ ಬ್ರಿಡ್ಜ್ ಮಾಡ್ತಿದ್ದಾರೆ. ಇದು ಗಾಡಿಗಳು ಪೂರಾ ಜಾಮ್ ಆಯ್ತು. ಇನ್ನು ಮುಂದೆ ಬಂದರೆ ಗಣೇಶನ್ ಬಿಡ್ತಾಯಿದ್ರು. ಬೆಳಿಗ್ಗೆ ಇಟ್ಟು ಸಂಜೆ ಬಿಡ್ತವ್ರೆ ಗಣೇಶನ. ಪಾಪ ಸುಮ್ಮನೆ ಮಕ್ಕಳಿಗೆಲ್ಲ ಬೇಜಾರು. ಸಂಕೇಶ್ವರ ಬಂಕ್ ಇದು. ಸಂಕೇಶ್ವರ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಟೀ ಗೀ ಕುಡ್ಕೊಂಡು ಅಲ್ಲಿಂದ ಹೊರಟ್ರೆ ಅಪ್ ಟು ನಾನ್ ಸ್ಟಾಪ್ ಹೊಡಿಬೇಕು ಬೆಂಗಳೂರಿಗೆ. ಬೆಳಿಗ್ಗೆ 5 ಗಂಟೆಗೆ ಖಾಲಿ ಮಾಡಬೇಕು ಅಂತ ಹೇಳಿದ್ದಾನೆ. 5 ಗಂಟೆಗೆ ಬಾ ಅಂತ. ನೋಡಬೇಕು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಟೈಮಿಂಗ್ಸು. ಆದಷ್ಟು ಟ್ರೈ ಮಾಡಬೇಕು. ನಿದ್ದೆ ಬರ್ತಿದೆ ಅಂತ ಟೀ ಕುಡಿಯೋಕೆ ನಿಲ್ಲಿಸಿದ್ದೆ. ಅಪ್ ಟು ನಾನ್ ಸ್ಟಾಪ್ 400 ಕಿಲೋಮೀಟ್ರ್ ಹೊಡೆದಿದ್ದೀನಿ ಕೂತ್ಕೊಂಡು, ಎಲ್ಲೂ ನಿಲ್ಲಿಸಿಲ್ಲ. ಟೀ ಗೀ ಕುಡ್ಕೊಂಡು ಮತ್ತೆ ಇಲ್ಲಿಗೆ ಹೊರಟ್ರೆ fainally 5:30ಗೆ ಬಂದೆ ಬೆಂಗಳೂರು. ಗೋಡನ್ ಹತ್ರ ನಿಲ್ಲಿಸಿದ್ದೀನಿ. ಬೆಳಗ್ಗೆ ಅವ್ರು ಬಂದಮೇಲೆ ಫೋನ್ ಮಾಡ್ಬೇಕು ಬೆಳಗ್ಗೆ ಒಂದು. ಈಗ ಫೋನ್ ಮಾಡಿದ್ರೆ ಎತ್ತಲ್ವಲ್ಲ. ಗುಡ್ ನೈಟ್ ಸ್ನೇಹಿತರೆ.
Hi friends, good morning, welcome back to Chandu Holiday vlogs Hemanth. ಏನಂದರೆ ಬೆಳಗಿನ ಜಾವ 6 ಗಂಟೆಗೆ ಬಂದೆ ಬೆಂಗಳೂರಿಗೆ.
ಅಪ್ ಟು 400 ಕಿಲೋಮೀಟ್ರ್ ನಾನ್ ಸ್ಟಾಪ್ ಹೊಡೆದಿದ್ದೀನಿ ಗಾಡಿ. ನೈಟ್ ನಿದ್ದೆ ಇಲ್ದಲೇ ಬೆಂಗಳೂರು ಹತ್ರ ಬರ್ತಾ ಇದ್ದೀನಿ, ಓಡ್ಸೋಕೆ ಆಯ್ತಿಲ್ಲ ಗಾಡಿ. ಹಿಂಗ ನಿಧಾನಕ್ಕೆ ತಳ್ಳಾಡ್ಕೊಂಡು ಬಂದು ಈಗ ಗಾಡಿ ಖಾಲಿ ಮಾಡ್ತಿದ್ದಾರೆ. ಬನ್ನಿ, ಗಾಡಿ ಖಾಲಿ ಮಾಡ್ತಿದ್ದಾರೆ, ತೋರಿಸ್ತೀನಿ.
ಇದು ರೆಡ್ ಕಲರ್ ಚೀಲ ಹಾಕಿದ್ರೆ ನಮ್ಮ ಗಾಡಿ ಎಲ್ಲ ಅಂಟು ಅಂಟು, ಅದು ಅಂಟಂಟಲ್ಲ ಖರ್ಜೂರ. ಅಲ್ಲಿ ನೋಡಿ ಕಾಣಿಸ್ತಿದೆ, ಗಾಡಿ ಎಲ್ಲ ಅಂಟಂಟಾಗುತ್ತೆ. ಹೆಂಗೆ ಕ್ಲೀನ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ ಅದನ್ನು. fainally ಗಾಡಿ ಖಾಲಿ ಆಯಿತು. ಇನ್ನು ಬಾಡಿಗೆ ಗೀಡಿಗೆ ಇಸ್ಕೊಂಡು ಇಲ್ಲಿಂದ ಹೊರಟ್ರೆ ಇನ್ನು ಯಶವಂತಪುರ. ಯಶವಂತಪುರ ಇವತ್ತು ಭಾನುವಾರ ಆಗಿರೋದ್ರಿಂದ ಲೋಡ್ಗಳಿಲ್ಲ. ನಾಳೆ ಸೋಮವಾರ, ಮಂಡೇ ಅಲ್ಲ, ನಾಳೆ ಯಾವ್ದಾದ್ರು ಲೋಡ್ ಗೀಡ್.
ಹಾಯ್ ಫ್ರೆಂಡ್ಸ್, ಬಂದಿದ್ದೀನಿ ಯಶವಂತಪುರ ಆಫೀಸ್ ಹತ್ರ. ಅದೇ ನಮ್ಮ ಆಫೀಸು, ಬ್ಲೂ ಕಲರ್ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ ಅಲ್ಲಿ. ಇವತ್ತು ಓಪನ್ ಇಲ್ಲ, ನಾಳೆ ನೋಡಬೇಕು ಏನಾದರೂ ಹಾಸನಿಗೆ ಲೋಡ್ ಬರುತ್ತಾ ಅಂತ. ಅಲ್ಲಿವರೆಗೂ ಇಲ್ಲಾಗಿ ಏನು ಮಾಡಿದ್ರೆ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಯಾರಾದ್ರು ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.